ಕಾಲರ್ ಇದ್ದಾರೆ, ಮೊದಲಿಗೆ ಮಾತನಾಡ್ಸ್ಕೊಂಡ್ಬಿಡೋಣ. ಪುತ್ತೂರಿನಿಂದ ವಿಜಯಲಕ್ಷ್ಮಿ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ವಿಜಯಲಕ್ಷ್ಮಿ ಅವರೇ,
ನಮಸ್ತೆ ಮ್ಯಾಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮ್ಯಾಮ್, ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಮಗಳ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಮ್ಯಾಮ್, 1-14-2004 ಮ್ಯಾಮ್.
1/14 ಅಥವಾ 14/1?
2:15ರಿಂದ 3:45ವರೆಗೂ ಮ್ಯಾಮ್. ಮ್ಯಾಮ್.
ಜನವರಿನಾ ತಿಂಗಳು?
ಹಾಂ, ಜನವರಿ ಮ್ಯಾಮ್, ಜಾನ್ವರಿ
ಡೇಟ್ 14 ಅಲ್ವಾ?
14 1 ಮ್ಯಾಮ್.
1
Timings ma'am?
ಅಲ್ಲಲ್ಲ, ಇಯರ್ ಹೇಳಿ, ವರ್ಷ.
ಈಗ 2004 ma'am.
2004. Okay, Timing ಹೇಳಿ.
4 ma'am. ಟೈಮಿಂಗ್ಸ್ 2:15ರಿಂದ 2:45 ಮ್ಯಾಮ್.
2:15 ಮಧ್ಯಾಹ್ನ, 2:15ರಿಂದ 2:45.
2:45 ಮ್ಯಾಮ್.
ಹಾಂ,
ಮತ್ತೆ ಮ್ಯಾಮ್, ಮನೆ ಕಟ್ತಾ ಇದೀವಿ ಮ್ಯಾಮ್, ಮನೆ ಗ್ಯಾಪ್ ಆಗ್ತಾ ಇದೆ ಮ್ಯಾಮ್. ಅವರು ಒಂದು ಸ್ವಲ್ಪ ಎಕ್ಸಸ್ ಅಮೌಂಟ್ ಇಸ್ಕೊಂಡಿದ್ದಾರೆ, ಅದು ಕೆಲ್ಸಕ್ಕೆ ಬರ್ತಾರೋ ಇಲ್ವೋ ಅಂತ ಒಂದು ಸ್ವಲ್ಪ ಕೇಳ್ಬೇಕು ಮ್ಯಾಮ್.
ಓಕೆ. ಮನೆ ನಿರ್ಮಾಣ ಮಾಡ್ತಿದ್ದೀರಿ, ತೊಡಕಾಗ್ತಾ ಇದೆ. ಶಾಸ್ತ್ರಿಗಳು ಮಾತಾಡ್ತಾರೆ.
ಹಾಂ, ಆಗಿದೆ ಮ್ಯಾಮ್. ಫ್ಲೋರಿಂಗ್ 2 ಫ್ಲೋರ್ ಆಗಿದೆ ಮ್ಯಾಮ್. ಅವರು ದುಡ್ಡು ಎಕ್ಸಸ್ ಇಸ್ಕೊಂಡು ಇವಾಗ ಬರ್ತಾ ಇಲ್ಲ, ಕೆಲ್ಸಕ್ಕೆ ಬರ್ತಾರೋ ಇಲ್ವೋ ಅದೊಂದು ಕೇಳ್ಬೇಕು ಮ್ಯಾಮ್.
ಆಯ್ತಾಯ್ತು, ಹೇಳ್ತಾರೆ ಶಾಸ್ತ್ರಿಗಳು.
ವಿಜಯಲಕ್ಷ್ಮಿ ಅವರೇ ನಮಸ್ಕಾರ.
ಹಾಂ ಮ್ಯಾಮ್. ಹಾಂ, ನಮಸ್ತೆ ಗುರುಗಳೇ.
ನಮಸ್ಕಾರ. ನಮಸ್ಕಾರ. ಈ 14/1/2004 ಹೇಳಿದ್ರಲ್ಲ, ಇದು ಯಾರ್ದು?
ಮಗಳದು.
ಮಗಳದ್ದು ಸರ್ ಗುರುಗಳೇ ಅದು.
ಸರಿ, ಮಗಳ ಈಗ ಮನೆ ಕಟ್ತಾ ಇರೋ ವಿಚಾರ ಕೇಳಿದ್ರಿ, ಮಗಳ ವಿಚಾರ ಏನು?
ಮಗಳು ಅದೇ ಸರ್, ಇವಾಗ EC ಮಾಡ್ತಾ ಇದ್ದಾರೆ, ಫೈನಲ್ ಇಯರು.
ಹಾಂ, ಅದನ್ನು ನೋಡೋಣ ಅಲ್ವಾ. ಈಗ ಮೊದಲು ಮಗಳ ವಿದ್ಯಾಭ್ಯಾಸ ನೋಡೋಣ.
ಹಾಂ, ಅದು ನೋಡೋಣ ಗುರುಗಳೇ ಫಸ್ಟು.
ಈಗ ನೋಡಿ, ಇವರಿಗೆ ವಿದ್ಯಾಭ್ಯಾಸದ ಆ ಪಂಚಮ ಸ್ಥಾನದ ಅಧಿಪತಿ ಬುಧ ಇವರಿಗೆ ಅಷ್ಟಮದಲ್ಲಿದ್ದಾನೆ. ಈ ಬುದ್ಧಿಸ್ಥಾನದ ಅಧಿಪತಿ ಅಷ್ಟಮದಲ್ಲಿದ್ದಾಗ ಅದು ಒಂದು ರೀತಿಯ ಬುದ್ಧಿ ನಷ್ಟತೆಯನ್ನು ಸೂಚಿಸುತ್ತೆ. ಅಲ್ಲಿ ರವಿ ಬುಧರಿಬ್ಬರು ಒಟ್ಟಾಗಿದ್ದಾರೆ, ಆದರೆ ಅದು ದುಸ್ಥಾನ ತುಂಬ ಚೆನ್ನಾಗಿದೆ, ಆದರೆ ಅದು ಸ್ಥಾನ ಸ್ವಲ್ಪ ನಾವು ಅದಕ್ಕೆ ಶ್ರಮ ತಗೋಬೇಕಾಗತ್ತೆ. ಅಲ್ಲಿ ಪಂಚಮದಲ್ಲಿ ಚಂದ್ರ ಇದ್ದಾನೆ, ಅದು ಸ್ವಲ್ಪ ಮಟ್ಟಿಗೆ ಅನುಕೂಲ ಮಾಡಿಕೊಳ್ಳುತ್ತೆ. ಪಂಚಮದಲ್ಲಿ ಚಂದ್ರ ಇರ್ತದೆ, ಸ್ವಲ್ಪ ಬುದ್ಧಿ ಚಾಂಚಲ್ಯವನ್ನೇ ಸೂಚಿಸುತ್ತೆ ಅದು, ಇಲ್ಲ ಅಂತಲ್ಲ. ಹೀಗಾಗಿ ಒಂದು ವಿಷ್ಣು ಸಹಸ್ರನಾಮ ಮತ್ತು ಲಲಿತಾ ಸಹಸ್ರನಾಮ ಇವೆರಡನ್ನು ಅವರಿಗೆ ಪ್ರತಿ ದಿವಸ ಹೇಳ್ಕೊಳ್ಳೋಕೆ ಹೇಳಿ, ಪ್ರತಿ ದಿವಸ ಹೇಳಬೇಕು. ಅದು ಸ್ವಲ್ಪ ಬುದ್ಧಿಯಲ್ಲಿ ಚುರುಕುತನ ತಂದುಕೊಡುತ್ತೆ. ಏನು ಓದ್ತಾ ಇದ್ದೀನಿ ಅದ್ರ ಕಡೆ ಗಮನ ಬರೋ ಹಾಗೆ ಮಾಡುತ್ತೆ ಮತ್ತು ಅವರು ಒಂದು ಸ್ವಲ್ಪ ವಿಶಿಷ್ಟ ವ್ಯಕ್ತಿ ಆಗಲಿಕ್ಕೆ ಅವಕಾಶ ಆಗುತ್ತೆ. ದೈವಾರಾಧನೆ ದೈವ ಸಹಕಾರದಿಂದ ಅಲ್ಲದೆ ಸ್ವತಂತ್ರವಾಗಿ ಬದುಕೋದು ಕಷ್ಟ ಆಗುತ್ತೆ. ಹೀಗಾಗಿ ತಪ್ಪದೇ ಅವರಿಗೆ ಆ ಪರಿಹಾರ ಮಾಡ್ಕೊಳ್ಳೋಕ್ಕೆ ಹೇಳಿ. ಆಮೇಲೆ ತಾವು ಕೇಳಿದ್ರಿ ಪಾಪ ಮನೆ ಆಗುತ್ತಾ ಏನು ನೋಡಿ, ಈಗ ಸ್ವಭಾವತಃ ಶುಕ್ರನಿಗೆ ಸ್ವಲ್ಪ ಬಲ ಕಡಿಮೆ ಇದೆ, ಈ ಕಾರಣದಿಂದಾಗಿ ಸ್ವಲ್ಪ ಆಗುತ್ತೆ. ಸ್ವಲ್ಪ ಮುಂದಿನ ತಿಂಗಳು ಹಾಗೆ ನಿಮ್ಗೆ ಅನುಕೂಲ ಆಗುತ್ತೆ. ನವೆಂಬರ್ ವೇಳೆಗೆ ಶುಕ್ರನ ಸ್ಥಾನ ಬಲಿಷ್ಠವಾಗುತ್ತೆ, ಆಗ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈಗ ಮೊದಲ ಮೂರು ರಾಶಿ ಆಯಿತು.
ಹಾಂ, ಮುಂದಿನ
ಕಟಕದಿಂದ ಮತ್ತೆ ಮೂರು ರಾಶಿಯ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ನೋಡ್ತಾ ಹೋಗೋಣ. ಕರ್ಕಟಕ ರಾಶಿಯವರಿಗೆ ಚಂದ್ರ ಸಹಜವಾಗಿ ವೀಕ್ ಆಗಿದ್ದಾನೆ, ನೋಡ್ತಾ ಹೋಗೋಣ. ಆರೋಗ್ಯದಲ್ಲಿ ಸ್ವಲ್ಪ ಬಲ, ಅದು ಕಾರಣ ಈ ಗುರು ಸ್ವಕ್ಷೇತ್ರದಲ್ಲಿದ್ದರೆ ಹೇಳಿದ್ನಲ್ಲ, ನಿಶೇಷ ದೋಷಹರಣೆ ಅಂತ, ದೋಷಹರಣ ಮಾಡೋದ್ರಲ್ಲಿ ಗುರು ಎತ್ತಿದ ಕೈ. ಹೀಗಾಗಿ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕೊಡ್ತಾನೆ, ಆತಂಕ ಬೇಡ. ಆದರೂ ಕೂಡ ಗಂಟಲು ಬಾಧೆ, ಥ್ರೋಟ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಈ ರೀತಿಯ ಸ್ವಲ್ಪ ಸಮಸ್ಯೆಗಳು ಉಂಟಾಗುತ್ತೆ. ಸ್ವಲ್ಪ ಎಚ್ಚರಿಕೆ ತಗೊಳ್ಳಿ. ಧರ್ಮದಲ್ಲಿ ಜಯ ಸಿಗುತ್ತೆ, ವೃತ್ತಿಯಲ್ಲಿ ಅನುಕೂಲ, ಮಿತ್ರರ ಸಹಾಯ ಇದೆಲ್ಲ ಚೆನ್ನಾಗಿದೆ. ದಾಂಪತ್ಯದಲ್ಲಿ ಸ್ವಲ್ಪ ಮನಸ್ತಾಪಗಳು, ಸ್ತ್ರೀಯರಿಗೆ ಭಯ, ಸ್ವಲ್ಪ ಆತಂಕದ ವಾತಾವರಣ ಇರುತ್ತದೆ. ಅದು ಕಾರಣ ಚಂದ್ರ ಶುಕ್ರ ಒಟ್ಟಾಗಿದ್ದಾರೆ. ಯಾವುದೋ ಒಂದು ಆತಂಕದ ಸುಳಿಯಲ್ಲಿ ಸಿಕ್ಕಾಕೊಂಡಿರ್ತೀರ, ಯಾವುದೋ ಒಂದು ಚಿಂತೆಗೆ ಸಿಕ್ಕಾಕೊಳ್ತೀರಾ, ಈ ರೀತಿಯ ಒಂದು ಲಕ್ಷಣ ಕೂಡ ಇದೆ. ಆದರೆ ಗುರು ಇರ್ತಕ್ಕಂಥದ್ದು, ಜನ್ಮದಲ್ಲಿ ಗುರು ಇದ್ದರೆ ಅದು ಕರ್ಕಟಕ ರಾಶಿಯವರಿಗೆ ಹಂಸಯೋಗ. ಹೀಗಾಗಿ ಒಂದು ಉತ್ಕೃಷ್ಟವಾದ ನಿಮಗೆ ನೀವೇ ಚೇತರಿಸ್ಕೊಳ್ಳೋದು, ಬದಲಾವಣೆ ಮಾಡಿಕೊಳ್ಳೋದು ಇಂಥ ಶಕ್ತಿ ಇನ್ನೊಂದು ಸ್ವಲ್ಪ ಕಾಲ ಇದೆ. ಡಿಸೆಂಬರ್ 5ವರೆಗೆ ನಿಮಗೆ ಅಂಥ ಆತಂಕಗಳೇನೂ ಇಲ್ಲ, ಯೋಚನೆ ಮಾಡಬೇಡಿ. ಮಾಂದಿ ಸ್ವಲ್ಪ ಸಂಚರಿಸ್ತಕ್ಕಂಥದ್ದು ಸಪ್ತಮ ಅಷ್ಟಮದಗಳೆಲ್ಲ ಷಷ್ಠದಲ್ಲೆಲ್ಲ ಸಂಚರಿಸ್ತಾನೆ. ಈ ಕಾರಣದಿಂದಾಗಿ ಸ್ವಲ್ಪ ದಾಂಪತ್ಯದಲ್ಲಿ ಮನಸ್ತಾಪ, ಭಿನ್ನ ಅಭಿಪ್ರಾಯಗಳು ಬರಬಹುದು. ಮತ್ತು ಬಹಳ ಮುಖ್ಯವಾಗಿ ಸ್ವಲ್ಪ ಶರೀರಕ್ಕೆ ಪೆಟ್ಟಾಗ್ತಕ್ಕಂಥದ್ದು, ಈ ರೀತಿಯ ಒಂದು ತೊಡಕನ್ನು ಸೂಚಿಸ್ತಾ ಇದೆ. ಹೀಗಾಗಿ ದೀಪಾವಳಿ ಸಂದರ್ಭದಲ್ಲಿದ್ದೀರಾ, ದೀಪ ಹಚ್ಚುವಾಗಲೋ ಪಟಾಕಿ ಮತ್ತೊಂದು ಸಂದರ್ಭಗಳಲ್ಲಿ ಎಚ್ಚರ ವಹಿಸಿ, ಎಚ್ಚರ ವಹಿಸಿ. ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ವೃತ್ತಿಯಲ್ಲಿ ಅನುಕೂಲ, ಸಹಾಯ ತುಂಬ ಚೆನ್ನಾಗಿದೆ. ಅಲ್ಲಿ ಕರ್ಮಾಧಿಪತಿಯಾಗಿರ್ತಕ್ಕಂಥವನು ಬುಧನ ಜೊತೆ ಇದ್ದಾನೆ, ಮಿತ್ರಕ್ಕೆ ಯಾವುದು ಚತುರ್ಥ ಕ್ಷೇತ್ರದಲ್ಲಿ ತೊಂದರೆ ಇಲ್ಲ. ಕರ್ಮಸ್ಥಾನಕ್ಕೆ ಕುಜನ ದೃಷ್ಟಿ ಇದ್ದರೆ ಅದು ಒಳ್ಳೆಯದನ್ನೇ ಹೇಳುತ್ತೆ. ಹೀಗಾಗಿ ಆತಂಕ ಬೇಡ. ಮಕ್ಕಳ ವಿಚಾರದ ಸ್ವಲ್ಪ ತಗಾದೆಗಳು ಬರುತ್ತೆ, ಶ್ಯೂರಿಟಿ, ಪ್ರಮಾದ ಇಂಥ ವಿಚಾರಗಳು ಬಹಳ ಹುಷಾರಾಗಿರಬೇಕು. ಮೀಟಿಂಗ್ಗಳಲ್ಲಿ ಎಚ್ಚರ ವಹಿಸಿ. ಯಾಕಂದರೆ ಅಲ್ಲಿ ಪಂಚಮದಲ್ಲಿ ಮಾಂದಿ ಚಂದ್ರ ಒಟ್ಟಾಗಿದ್ದಾಗ ಡಿಸಿಷನ್ ತೊಗೊಳ್ಳೋದು ಕಷ್ಟ ಆಗುತ್ತೆ, ತುಂಬ ಗೊಂದಲತೆ ಉಂಟಾಗುತ್ತೆ, ದ್ವಂದ್ವತೆ ಉಂಟಾಗುತ್ತೆ, ಡೈಲಮಾ ಅಂತಾರಲ್ಲ, ಆ ರೀತಿಯ ಒಂದು ಸಂದರ್ಭ ಎದುರಾಗುತ್ತೆ. ಹೀಗಾಗಿ ಈ ವಾರ ಸ್ವಲ್ಪ ಸೈಲೆಂಟಾಗಿದ್ಬಿಡೋದು ಒಳ್ಳೆಯದು. ಯಾವುದೇ ಒಂದು ಇಂಪಾರ್ಟೆಂಟ್ ಡಿಸಿಷನ್ಸು, ಪ್ರಮುಖವಾದ ನಿರ್ಧಾರಗಳನ್ನು ಸ್ವಲ್ಪ ಮುಂದೂಡಿ, ಅದು ತುಂಬ ಸಹಾಯವಾಗುತ್ತೆ. ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ತುಂಬ ಹೆಚ್ಚಿನ ಬಲ ಬರುತ್ತೆ, ಮನೋಬಲ ಹೆಚ್ಚಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.